ನಾನು ಹೇಳಬೇಕಂದ್ರೆ ಎಂಟು ತಿಂಗಳಿಂದ ವರ್ಕೇ ಇರಲಿಲ್ಲ ಮನೇಲಿ.
ಓ ಹ್ಞೂ ಹಾಂ
ಸೊ ಇಲ್ಲಿ ಬಂದಮೇಲೆ ತಾನಾಗಿ ತಾನು ಬರ್ದೇ ಇರೋ ಕೆಲಸ ಕೂಡ ಬಂದಿದೆ, ಹುಡುಕೊಂಡು ಬಂದಿದೆ.
ಓಕೆ.
ಇದೊಂದೇ ಎಕ್ಸಾಂಪಲ್ ನಾನು ಹೇಳಬೇಕು ಅಂದರೆ ರಾಯರ್ ಖಂಡಿತವಾಗ್ಲೂ ಇದ್ದಾರೆ, ಕಲಿಯುಗ ದೈವ ಅಂದರೆ ಅವರೇನೆ.
ರಾಯರಿದ್ದಾರೆ.
ಆ್ಯಕ್ಚುಲಿ ನನಗೆ ಇದು ಇನ್ಸ್ಟಾಗ್ರಾಮಿಂದ ನೋಡಿಬಿಟ್ಟು ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಅಂತ ಬಂದಿದ್ದು. ಕಾಯಿ ಕಟ್ಟಬೇಕು ಅನ್ನೋ ಉದ್ದೇಶ ಏನೂ ಇರಲಿಲ್ಲ. ಬಂದಿದ ತಕ್ಷಣವೇ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ ಆ ಥರ ಈಗಲೂ ಕೂಡ ಬೂಸ್ ಬಂಪ್ಸ್ ಆಗ್ತಾ ಇದೆ ನನಗೆ ರಾಘವೇಂದ್ರ ಸ್ವಾಮಿ ಹೆಸರು ಕೇಳಿದ್ರೆ. ಸೊ ಏನಾಯ್ತಂದರೆ ಬಂದ್ವಿ, ಬಂದಮೇಲೆ ನಮ್ಮ ಹಸ್ಬೆಂಡು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಒಂದು ವಿಸಿಟ್ ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದದ್ದು. ಅವ್ರು ಆಲ್ರೆಡಿ ರಾಘವೇಂದ್ರ ಮಂತ್ರಾಲಯ ಹೋಗ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಈ ದೇವಸ್ಥಾನ ನೋಡಿದ್ಮೇಲೆ ಬಂದಮೇಲೆ ಗುರುಗಳು ಹೇಳಿದ್ರು, ಏನೂ ಆಗಲ್ಲ, ಕಾಯಿ ಕಟ್ಟಿ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಇವತ್ತಿಗೆ ನಂದು ಏಳನೇ ವಾರ. ಪಾಸಿಟಿವ್ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ನನ್ನ ಫೇಸಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಮೂರು ವಾರ ಆದಮೇಲೆ ಟೂ ವೀಕ್ಸ್ ನಮಗೂ ಬರೋಕ್ಕಾಗಿರಲಿಲ್ಲ, ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇದರಿಂದ ಬರೋಕ್ಕಾಗಿಲ್ಲ. ಬಟ್ ಫೋರ್ತ್ ವಾರ ಮನಸ್ಸಲ್ಲಿ ಅದೇನೆ ಹೋಗಬೇಕು ಹೋಗಬೇಕು, ಗುರುವಾರ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ತೀವಿ. ಆ ಥರ ಒಂದು ಪಾಸಿಟಿವ್ ವೈಬ್ಸು ಅಂದ್ಕೊಂಡಿದ್ದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದೆ ನನಗೆ. ನಾನು ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಮನೇಲಿ ಸಮಸ್ಯೆ ಇತ್ತು ಅಂದರೆ, ಮತ್ತು ಇನ್ನೊಂದೇನೆಂದರೆ ಮನೇಲಿ ಸಂತೋಷ ಅನ್ನೋದು ತುಂಬಿ ತುಳುಕತ್ತೆ ಇಲ್ಲಿ ಬಂದರೆ. Money whatever it is, ಹೌದು ನಮಗೆ ದುಡ್ಡು ಫೈನಾನ್ಷಿಯಲ್ ಅದು ಸೆಕೆಂಡ್ರಿ ಆಗಿರ್ಬೋದು, ಬಟ್ ಮನೆಯಲ್ಲಿ ಖುಷಿ ಅನ್ನೋದು ತುಂಬ ಚೆನ್ನಾಗಿದ್ದೀವಿ ನಾವಂತೂ. ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀವಿ ಇಲ್ಲಿ ಬಂದಮೇಲೆ. ಯಾವಾಗಲೂ ಕಿತ್ತಾಟ, ಜಗಳ, what ever it is, ಇಲ್ಲಿ ಬನ್ನಿ ಒಂದ್ಸರಿ ಬಂದು ಹೋಗಿ, ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು.
ಮೊದಲನೇ ವಾರ ನಿಮ್ಮನ್ನು ಕಾಲಿಟ್ರಲ್ಲ, ಅವಾಗ್ಲೂ ಇವತ್ತಿಗೇನು ಹೆಂಗೆ ಆ ಜೀವನ ಹೆಂಗ್ ಬದಲಾಗೋಯ್ತು, ನಿಮ್ಮ ದಿನಚರಿ ಹೆಂಗ್ ಬದಲಾಗೋಯ್ತು?
ಹ್ಞೂ ಹಾಂ ಬದಲಾಯಿತು ಹೇಗೆ ಅಂತಂದರೆ ಕೆಲವೊಂದು ವರ್ಕಿಂದ ಇರ್ಬೋದು, ಇಲ್ಲಾಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ, what ever it is ಏನೇ ಇದ್ರೂ ಕೂಡ ಅದು ತಾನಾಗೆ ಬರುತ್ತೆ ಅನ್ನೋದಕ್ಕೆ ಈ ಗುರುಗಳೇ ಸಾಕ್ಷಿ.
ಓಕೆ
ತಾನಾಗಿ ತಾನು ಇವಾಗ ನಿಮ್ಗೊಂದು ಕೆಲಸ ಆಗ ಆಗ್ತಾ ಇಲ್ಲ ಅಂದರೆ ಅದು ಹೇಗಿದ್ರು ಬರುತ್ತೆ.
ಓಕೆ, ನಂಬಬೇಕಷ್ಟೇ.
ಅದಕ್ಕೆ ಮಾತ್ರ ನಾನು ನಂಬೇಕಷ್ಟೇ, ನಂಬಿಕೆನೇ ಜೀವನ. ನಂಬಿದ್ರೆ ಹೇಗಿದ್ರು ನಡೆದೇ ನಡೆಯುತ್ತೆ.
ಓಕೆ,
ಎಕ್ಸಾಂಪಲ್ ನಾನೇ ಇದ್ದೀನಿ, ನನಗೆ ಏಳು ವಾರ ಆಗಿದೆ, ಇಪ್ ಇಪ್ಪತ್ತೊಂದನೇ ವಾರ ಹೇಳಿದ್ರು ಬರೋದಕ್ಕೆ. ಸೊ ನನಗೆ ಬಂದು ಹದಿನೆಂಟು ವಾರ, ನನ್ನ ಹಸ್ಬೆಂಡಿಗೆ ಬಂದು ಇಪ್ಪತ್ತೊಂದು ವಾರ ಹೇಳಿದ್ದು. ಸೊ ಅವ್ರದ್ದು ಏಳು ವಾರ ಆಗಿದೆ, ನಂದು ಏಳು ವಾರ ಆಗಿದೆ. ಈಗ ಕೆಲಸಗಳು ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ರಾಯರಿಗೂ ಆಶೀರ್ವಾದದಿಂದ ಇದೇ ಥರ ನಡೆದ್ರೆ ನಾವು ಅನ್ಕೊಂಡಿದ್ದಾದರೆ ನಾವು ಒಂದೇನೋ ಮಾಡಬೇಕು ಅಂತ ಸೇವೆ ಅನ್ಕೊಂಡಿದ್ದೀವಿ ರಾಯರಿಗೆ, ಅದಾದರೆ ತುಂಬ ಖುಷಿ ನನಗೆ.
ನಿಮ್ಮ ಹಸ್ಬೆಂಡ್ ಬರ್ತಾ ಇದ್ದಾರಾ?
ಹೌದು, ನಾನು ಹಸ್ಬೆಂಡು ಮ ಹೌದು ಬಂದಿದ್ದಾರೆ.
ಅವರು ಇವತ್ತು ಬಂದಿದ್ದಾರಾ? Okay
Is a interior designer.
Okay.
So ವರ್ಕಲ್ಲಿ ತುಂಬ ಆ್ಯಕ್ಚುಲಿ ಇವಾಗ ಇಂಡಸ್ಟ್ರಿಯಲ್ಲಿ ತುಂಬಾ ಬಿದ್ದೋಗಿತ್ತು ವರ್ಕ್, ವರ್ಕೇ ಇರಲಿಲ್ಲ, ಎಂಟು ತಿಂಗಳಿಂದ ವರ್ಕ್ ಇರಲಿಲ್ಲ.
ಕಾಂಪಿಟೇಷನ್ ಜೊತೆಗೆ ಅದು ಬಿದ್ದು.
ಹೌದು, ಅದು ಬಿದ್ದೋಗಿತ್ತು, ಎಂಟು ತಿಂಗಳಿಂದ ವರ್ಕ್ ಇರಲಿಲ್ಲ. ನಾನು ಹೇಳಬೇಕಂದ್ರೆ ಎಂಟು ತಿಂಗಳಿಂದ ವರ್ಕೇ ಇರಲಿಲ್ಲ ಮನೇಲಿ.
ಓ ಹ್ಞೂ ಹಾಂ
ಸೊ ಇಲ್ಲಿ ಬಂದಮೇಲೆ ತಾನಾಗಿ ತಾನು ಬರ್ದೇ ಇರೋ ಕೆಲಸ ಕೂಡ ಬಂದಿದೆ, ಹುಡುಕೊಂಡು ಬಂದಿದೆ.
ಓಕೆ, ರಾಯರಿದ್ದಾರೆ.
ಇದೊಂದೇ ಎಕ್ಸಾಂಪಲ್ ನಾನು ಹೇಳಬೇಕು ಅಂದ್ರೆ, ರಾಯರ್ ಖಂಡಿತವಾಗ್ಲೂ ಇದ್ದಾರೆ. ಕಲಿಯುಗ ದೈವ ಅಂದ್ರೆ ಅವರೇನೆ. ರಾಯರ್ ನಿಜವಾಗ್ಲೂ ಇದ್ದಾರೆ.
ಈ ಸಂಭ್ರಮಕ್ಕೆ ರಾಯರೇ ಕಾರಣ ಆಗುತ್ತೆ.
ನಿಜವಾಗ್ಲೂ ನನ್ನ ಮುಖದಲ್ಲಿ ಇಷ್ಟು ಖುಷಿಯಾಗಿದ್ದೀನಿ ನಾನು. ಮತ್ತೆ ಇನ್ನೊಂದು ನಗು ಇರಲಿಲ್ಲ ಮನೆಯಲ್ಲಿ, ಏನೂ ಇರಲಿಲ್ಲ, ಸ್ವಲ್ಪ ಡಿಪ್ರೆಷನ್ what ever ಏನೇ ಇದ್ರೂ ಕೂಡ.
ಹಣಕಾಸು ವ್ಯವಹಾರ ತುಂಬ ಪ್ರಾಬ್ಲಮ್.
ಹೌದು, ದುಡ್ಡಿಲ್ಲದೆ ಇರ್ಬೋದು, ನೆಮ್ಮದಿನೂ ಇರಲಿಲ್ಲ ಮನ್ಸಲ್ಲಿ ಹೇಳಬೇಕು ಅಂದ್ರೆ. ಆ್ಯಸ್ ಯೂಶುವಲ್ ದುಡ್ಡಿಲ್ಲ ಅಂದ್ರೆ ಮೊದಲು ಖುಷಿ ಬಂತು, ದೇವ್ರಿಗೆ ಗೊತ್ತು ನಿನ್ಗೆ ಏನು ಬೇಕು ಅಂತ.
ಫಸ್ಟ್ ಖುಷಿ ಶುರು ಆಯಿತು.
ಫಸ್ಟ್ ಖುಷಿ ಬಂತು, ಆಮೇಲೆ ದುಡ್ಡು ಬಂತು.
ದುಡ್ಡು ಬಂತು.
ಸಾಕಿಷ್ಟೇ ಲೈಫಲ್ಲಿ, ಇನ್ನೇನು ಬೇಡ, ನೆಮ್ಮದಿ.
ಓಕೆ,
ನೆಮ್ಮದಿ ಅಂದ್ರೆ ನಿಮಗೆ ನೆಮ್ಮದಿ ಬೇಕಾ? ಎಲ್ಲೂ ಹೋಗ್ಬೇಡಿ, ಬಂದಿಲ್ಲ ಎರಡು ಅವರ್ ಕುತ್ಕೊಂಡ್ಬಿಡಿ ದೇವ್ರ ಹತ್ರ, ಸಾಕು, ಅವರೇ ಕೊಡ್ತಾರೆ ನಿಮಗೆ.
ಹಾಂ,
ಇದೇ ಹೇಳು.
ನಿಮ್ಮ ಹೆಸರು?
ನನ್ನ ಹೆಸರು ಧನಲಕ್ಷ್ಮಿ ಅಂತ ಹೇಳಿ, ನಾನು ಬೊಮ್ಮನಹಳ್ಳಿಯಿಂದ ಬರ್ತಾ ಇದ್ದೀನಿ ಇಲ್ಲಿ.
ಎಲ್ಲಿಂದ? ಬೊಮ್ಮನಹಳ್ಳಿಯಿಂದ ಬರ್ತಾರೆ. ಬೆಳಗ್ಗೆ ಎಷ್ಟು ಗಂಟೆ ಬಂದ್ರಿ?
ಹೌದು, ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದೆ.
ಓಕೆ, ಬಂದು ಇಲ್ಲಿ ಸೇವೆ ಮಾಡೋದಂದ್ರೆ ಹೇಗೆ, ಏನೇನು ಪ್ರೊಸೀಜರ್ ಮಾಡಬೇಕು?
ಬೇ ಸೇವೆ ಅಂತಂದರೆ ನಿಮಗೆ ಇಷ್ಟ ಆಗಿದ್ದು ನೀವು ಮಾಡ್ಬೋದು. ಇಲ್ಲಿ ಇವಾಗ ಕ್ಯೂವಲ್ಲಿ ನಿಂತ್ಕೊಂಡಿರ್ತಾರೆ, ಹೋಗೋಕೆ ದಾರಿ ಸಿಗ್ತಾ ಇರಲ್ಲ, ಅವ್ರಿಗೆ ನೀವು ಹೆಲ್ಪ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ತುಂಬ ಹಣಕಾಸು ಇರ್ಬೋದು, ಅಕ್ಕಿ ಕೊಡ್ಬೋದು, ದಾನ ಮಾಡ್ಬೋದು, ಕಾಳುಗಳು ಕೊಡ್ಬೋದು, ದಾನ ಮಾಡ್ಬೋದು ಬಂದು.
ಹ್ಞೂ ಹ್ಞೂ
ಆ ಥರನೂ ಸೇವೆಗಳಿದೆ ಇಲ್ಲಿ ಮಾಡ್ಬೋದು. ಇಲ್ಲಿ
ನೀವು ಇಲ್ಲಿ ಕಾಯಿ ತಗೊಂಡು ಹೆಂಗೆ ಆ ಪ್ರೊಸೀಜರ್ ಹೆಂಗೆ ಶುರು ಮಾಡಿದ್ರಿ ಇಲ್ಲಿ?
ಫಸ್ಟು ಗುರುಗಳು ಹೇಳಿದ್ದು ಏನು ಅಂತಂದರೆ, ಫಸ್ಟು ದೀಪ ಹಚ್ಚಬೇಕು, ತುಪ್ಪ ದೀಪ ಹಚ್ಚಬೇಕು. ಹದಿನೆಂಟು ವಾರ ಇದ್ರೆ ಹದಿನೆಂಟು ದೀಪ, ಇಪ್ಪತ್ತೊಂದಿದ್ರೆ ಇಪ್ಪತ್ತೊಂದು ದೀಪ ಕಟ್ಟಬೇಕು. ಸೊ ದೀಪ ಕೊಡ್ತಾರೆ ಫಸ್ಟು. ಕಾಯಿನ ದೇವ್ರ ಮುಂದೆ ಇಟ್ಬಿಟ್ಟು ಅವ್ರು ಕೊಡೋ ಕಾಯಿ ಸಂಪ ಸಂಕಲ್ಪನ ತಗೊಂಡು ತುಪ್ಪ ದೀಪನ ಐ ಸುತ್ತಬಿಟ್ಟು ಎಂಟು ರೌಂಡ್ ಸುತ್ತಬೇಕು. ತುಪ್ಪ ದೀಪ ಆದಮೇಲೆ ಕಾಯಿ ಕಟ್ಟಬೇಕು. ಕಾಯಿ ತಗೊಂಡು ಬಂದು ದೇವ್ರ ಹತ್ರ ಇಟ್ಟು ಆ ಕಾಯಿನ ಹಿಡ್ಕೊಂಡು ಹದಿನಾರು ರೌಂಡ್ ಹಾಕಬೇಕು. ಅದಾದ್ಮೇಲೆ ಕಾಯಿನ ತಗೊಂಡೋಗಿ ಕಾಯನ್ನು ಕಟ್ಟಿ ಮೂವತ್ತು ರೌಂಡ್ ಹೊಡಿಬೇಕು.
ಓಕೆ
ಅದಾದ್ಮೇಲೆ ನಮ್ದು ಸಂಪೂರ್ಣ ಅವತ್ತು ನಮ್ಮ ಕಟ್ಟೋದಿನ ಒಂದು ಸಂಕಲ್ಪ, ಅದು ಅದು ವ್ರತ ಸ್ಟಾರ್ಟ್ ಆಗಲ್ಲ, ಸಂಕಲ್ಪ ಅಷ್ಟೇನೆ.
ಓಕೆ, ಹಾಂ, ಸಂಕಲ್ಪ
ಅದು ನಾವು ಈ ಥರ ಮಾಡ್ತಾ ಇದ್ದೀವಿ ಅಂತ ಹೇಳಿ ದೇವರಿಗೆ ಸಂಕಲ್ಪ ಅದು. ನಾವು ನೆಕ್ಸ್ಟ್ ಈ ವಾರ ಬಂದು ನಾವು ಕಾಯಿ ಕಟ್ಟಿದ್ದೀವಿ, ನಾವು ರೌಂಡ್ ಹಾಕಿದ್ದೀವಿ, ಪ್ರದಕ್ಷಿಣೆ ಹಾಕಿದ್ದೀವಿ, ಅದೆಲ್ಲ ಅಲ್ಲ. ನೆಕ್ಸ್ಟ್ ವಾರದಿಂದ ನಾವು ಮಾಡ್ತೀವಲ್ಲ ಅದೇ ಸೇವೆ, ಅದು ಸೇವೆ.
ಅದು ಸೇವೆ. ಮೊದಲನೇ ವಾರ ಬರೋ ಸಂಕಲ್ಪ, ಕಾಯಿ ಸಂಕಲ್ಪ ಅದನ್ನು ಮಾಡೋದು.
ಹೌದು, ಸಂಕಲ್ಪ, ಹೌದು, ಕಾಯಿ ಸಂಕಲ್ಪ.
ಓಕೆ, ಸೊ ಅದಾದಮೇಲೆ ತುಂಬ ಒಳ್ಳೆಯದಾಯ್ತು.
ತುಂಬ ಚೆನ್ನಾಗಿದ್ದೀವಿ ನಾವು.
ಆಮೇಲೆ ಏನು ಮಂತ್ರ ಹೇಳ್ತೀರಾ ನೀವು?
ನಾನು ಯೂಶಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ್ಯಸ್ ಯೂಸಲ್ ನನ್ನ ನನ್ನ ಪ್ರೇಯರ್ ಅದೇನೆ ಯಾವಾಗ್ಲೂ. ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಅದೇ ನೆನ್ಸ್ಕೊಳ್ತೀನಿ. ನಮ್ಮ ಮನೇಲಿ ರಾಯರ್ದು ಇವ್ರಿಗೂ ಫೋಟೋ ಕೂಡ ಕೊಡ್ತಾರೆ.
ಹ್ಞೂ,
ನಾವು ಸಂಕಲ್ಪ ಮಾಡಿದ್ಮೇಲೆ ರಾಯರ್ದು ಫೋಟೋ ಕೂಡ ಕೊಡ್ತಾರೆ. ಅಕಸ್ಮಾತ್ ನಿಮಗೆ ಬರೋಕ್ಕಾಗಿಲ್ಲ, ಏನೋ ದೂರದಲ್ಲಿದ್ದೀರಾ, ಮಾಡೋಕ್ಕಾಗಿಲ್ಲ ಅಂದರೆ ನೀವು ಮನೆಯಲ್ಲೇ ಆ ಫೋಟೋನ ಇಟ್ಟು ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ. ಮನೇಲಿ ಮಾಡಿದ್ರು ಇಲ್ಲಿಗೆ ಬರಬೇಕು, ಆ ಹೆಂಗಿದ್ರು ಕರ್ಸ್ಕೊಂಡ್ಬಿಡ್ತಾರೆ.
ಆ ಸ್ಥಳ ಮಹಿಮೆ ಒಂದಿರುತ್ತೆ.
ನಿಜವಾಗ್ಲೂ ನಮ್ಮ ಹಸ್ಬೆಂಡ್ ಅಷ್ಟು ವರ್ಕ್ ಇರುತ್ತೆ, ನನಗೂ ಮನೆಯಲ್ಲಿ ಮಕ್ಳಿದ್ದಾರೆ, ಸ್ಕೂಲಿಗೆ ಕಳಿಸ್ಬೇಕು, ಏನೋ ಒಂದು ಪ್ರಾಬ್ಲಮ್ಸ್ ಆಗಿರುತ್ತೆ. ಬಟ್ ಆದರೂ ಸ್ಕೂಲ್ ಇಲ್ಲಿ ಬರಲೇಬೇಕು ಹಂಗೆ ಅನಿಸ್ಬಿಡುತ್ತೆ. ಬ ಅದು ಬರೋ ಥರ ಮಾಡಿಸ್ಕೊಳ್ತಾರೆ ದೇವರು.
ಇದೇ ಖುಷಿ ಹೀಗೆ ಇಟ್ಟಿರಲಿ, ಇದೇ ಸಂತೋಷ ಮತ್ತಷ್ಟು ಡೆವಲಪ್ ಆಗಿ
Thank you, thank you so much. ದೇವ್ರನ್ನ ನಿಜವಾಗ್ಲೂ ಯಾರಿಗೆಲ್ಲ ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಮನ್ಸಿಗೆ ನೆಮ್ಮದಿ ಇಲ್ಲ, ಏನೇ ಆದ್ರೂ ಬನ್ನಿ ಒಂದ್ಸರಿ ರಾಯರ್ನ ನೋಡಿ, ಆಮೇಲೆ ನೀವು ನಿಮಗೆ ಚೇಂಜಸ್ ಗೊತ್ತಾಗತ್ತೆ.
ಆಮೇಲೆ ಬೇಕಾದ್ರೆ ರಾಯರಿದ್ದಾರೆ.
ರಾಯರ್ ನಿಜವಾಗ್ಲೂ ಇದ್ದಾರೆ. Thank you, thank you so much.
Thank you ma'am, thank you. Number ಹೇಳಿ.